ನವರಾತ್ರಿ ಹಬ್ಬದ ಶುಭಾಶಯಗಳು. Amrutha Vaani ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡನೇ ದಿವಸದ ನವರಾತ್ರಿಯ ಆಚರಣೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದೇವಿಯನ್ನು ಪೂಜೆ ಮಾಡೋದು ಮತ್ತು ಬಣ್ಣಗಳ ಬಗ್ಗೆ ಮತ್ತು ನಿಮಗೆ ನೈವೇ ನೈವೇದ್ಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀ ಯಾವ ದೇವಿಯನ್ನು ಪೂಜೆ ಮಾಡೋದಂತ. ನಾವೀಗಾಗಲೇ ಮೊದಲನೇ ದಿನ ನವರಾತ್ರಿಯನ್ನು ಯಶಸ್ವಿಯಾಗಿ ಆಚರಣೆ ಮಾಡಿ ಎರಡನೇ ದಿನಕ್ಕೆ ಬಂದಿದ್ದೀವಿ. ಮೊದಲನೇ ದಿನ ಎಲ್ಲ ಚೆನ್ನಾಗಿ ಆಚರಣೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ನವರಾತ್ರಿ ಎರಡನೇ ದಿನವನ್ನು ಮಾ ಬ್ರಹ್ಮಚಾರಿಣಿ ದೇವಿಗೆ ನಾವು ಪೂಜೆ ಮಾಡ್ತೀವಿ. ಅವರು ಶಾಂತ, ಸರಳ ಮತ್ತು ತಪಸ್ಸಿನ ರೂಪದಲ್ಲಿ ಕಾಣಿಸುತ್ತಾರೆ. ರೂಪ ಮಾ ಬ್ರಹ್ಮಚಾರಿಣಿಯವರು ಶ್ವೇತ ವಸ್ತ್ರ ಧರಿಸಿ ಒಂದು ಕೈಯಲ್ಲಿ ಜಪಮಾಲೆ ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲ ಹಿಡಿದಿದ್ದಾರೆ. ಅವರು ಪ್ರತೀಕ ಬಂದ್ಬಿಟ್ಟು ತಪಸ್ಸು, ಭಕ್ತಿ, ಧೈರ್ಯ ಮತ್ತು ಜ್ಞಾನಕ್ಕೆ ಸಂಕೇತ. ಇವರನ್ನು ಆರಾಧನೆ ಮಾಡೋದ್ರಿಂದ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡ್ಬೋದು ಮಾಡೋದ್ರಿಂದ ನಮ್ಮೆಲ್ಲರಿಗೂ ತಾಳ್ಮೆ, ನಿಯಮಶೀಲತೆ, ಆತ್ಮವಿಶ್ವಾಸ ಹಾಗೂ ಮೋಕ್ಷದ ಮಾರ್ಗ ಅನುಗ್ರಹ ದೊರೆಯುತ್ತದೆ. ವೀಕ್ಷಕರೇ, ಭಕ್ತರಿಗೆ ಆಶೀರ್ವಾದ, ಎಲ್ಲ ಸಂಕಷ್ಟಗಳನ್ನು ಎದುರಿಸುವ ಶಕ್ತಿ, ಶಾಂತಿ ಮತ್ತು ಆತ್ಮಜ್ಞಾನ ಕೊಡ್ತಾರೆ. ನಾವು ಪೂಜೆ ಮಾಡಕ್ಕೆ ಮಾಡಬೇಕು ಅಂತ ಅಂದರೆ ಅವರಿಗೆ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಿದ್ರೆ ತುಂಬ ಅತ್ಯಂತ ನಮಗೆ ಶಕ್ತಿಯನ್ನು ತಾಯಿ ಕೊಡ್ತಾಳೆ. ಯಾಕಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಷ್ಟು ಶಕ್ತಿ ಇರುತ್ತೆ. ದೇವಿ ನಮಗೆ ಎಲ್ಲ ರೀತಿಯಿಂದಲೂ ಒಳ್ಳೇದು ಮಾಡ್ತಾರೆ. ನಾವು ಬೇಗ ಎದ್ದು ಮಾಡಬೇಕಾಗುತ್ತೆ. ಮನೆಯನ್ನೆಲ್ಲ ಶುದ್ಧ ಮಾಡ್ಕೊಂಡು ನಾವು ದೇವ್ರ ಮನೆಯಲ್ಲಿ ಮಾಮೂಲಿ ಕಳಸ ಘಟ ಸ್ಥಾಪನೆ ಮಾಡ್ಕೊಂಡಿರ್ತೀವಿ. ನಾವು ಹೂಗಳನ್ನು ಅಲಂಕಾರ ಮಾಡಿ ಮತ್ತು ಕುಂಕುಮಾರ್ಚನೆ, ಹೂವು ಅರ್ಚನೆ ಎಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯನ್ನು ಎರಡನೇ ದಿನ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಬ್ರಹ್ಮಚಾರಿಣಿ ದೇವಿ ತಾಯಿ ಸ ತಪಸ್ಸಿನ ರೂಪವಾಗಿದ್ದು ಶಕ್ತಿ, ಧೈರ್ಯ ಮತ್ತು ಸಹನೆ ನೀಡ್ತಾರೆ. ಜ್ಞಾನ, ವೈರಾಗ್ಯ, ತಾಳ್ಮೆ ಮತ್ತು ಆತ್ಮಶಕ್ತಿಯನ್ನು ವೃದ್ಧಿಗೊಳಿಸುತ್ತಾರೆ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯೆ ಮತ್ತು ಯಶಸ್ಸನ್ನು, ಕುಟುಂಬಕ್ಕೆ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡ್ತಾರೆ. ಜೀವನದಲ್ಲಿ ಎಷ್ಟೇ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಲು ತಾಳ್ಮೆ ಮತ್ತು ಮನೋಬಲ ನೀಡುವ ಶಕ್ತಿಯನ್ನು ನೀಡ್ತಾರೆ. ಮಂತ್ರ ಹೇಳೋದಾದರೆ ವಿಶೇಷವಾಗಿ ಓಂ ದೇವಿ ಬ್ರಹ್ಮಚಾರಿಣೇ ನಮಃ, ಓಂ ದೇವಿ ಬ್ರಹ್ಮಚಾರಿಣೇ ನಮಃ, ಓಂ ದೇವಿ ಬ್ರಹ್ಮಚಾರಿಣೇ ನಮಃ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸಬೇಕಾಗುತ್ತೆ ಸ್ನೇಹಿತರೆ. ಈ ಮಂತ್ರವನ್ನು ಜಪಿಸುವುದರಿಂದ ಜ್ಞಾನ, ಶಕ್ತಿ, ಶಾಂತಿ ಮತ್ತು ಧೈರ್ಯ ನಮಗೆ ಸಿಗುತ್ತದೆ. ಪೂಜೆಯನ್ನು ನೀವು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ನೀವು ಪೂಜೆ ಮಾಡಬೇಕಾಗುತ್ತೆ. ನೀವು ಅಕ್ಕಿ, ಹೂವು, ಬೆಲ್ಲ ಮತ್ತು ತಂಬಿಟ್ಟು ಅರ್ಪಿಸಿ ಆರಾಧನೆ ಮಾಡ್ಬೋದು. ತುಂಬ ವಿಶೇಷ. ದೀಪ ಹಚ್ಚಿಗೆ ದೇವಿಗೆ ಧ್ಯಾನ ಮತ್ತು ಮಾಡಬೇಕಾಗುತ್ತೆ. ಧ್ಯಾನ ಮಾಡಿದರೆ ಮನಸ್ಸು ಶಾಂತಿಯುತವಾಗುತ್ತೆ. ನಾವು ಮತ್ತು ನೀವು ಬೆಲ್ಲದಿಂದ ಮಾಡಿದ ಸ ಸಕ್ಕರೆ ಸಕ್ಕರೆಯಿಂದ ಅಥವಾ ಬೆಲ್ಲದಿಂದ ಮಾಡಿದ ನೈವೇದ್ಯವಾಗಿ ಅರ್ಪಿಸ್ಬೋದು ದೇವಿಗೆ. ಹಾಲು ಸಕ್ ಮಾ ಹಾಲಿನಿಂದ ಮಾಡಿರೋದು, ಸಕ್ಕರೆಯಿಂದ ಮಾಡಿರೋದು ಮತ್ತು ಬೆಲ್ಲದಿಂದ ಮಾಡಿರೋದು ಹಾಗೂ ತುಪ್ಪಗಳನ್ನು ಸೇರಿಸಿ ನೀವು ನೈವೇದ್ಯಕ್ಕೆ ಅರ್ಪಿಸ್ಬೋದು. ಅಂದರೆ ಪಾಯಸ ನೀವು ನೈವೇದ್ಯ ಮಾಡ್ಕೊಳ್ಬೋದು. ತುಪ್ಪನೆಲ್ಲ ಹಾಕಿ ಮಾಡ್ತೀವಲ್ಲ ಪಾಯಸ, ಯಾವುದಾದ್ರೂ ಪಾಯಸ ಮಾಡ್ಕೊಳ್ಬೋದು. ದೇವಿಗೆ ತುಂಬ ಶ್ರೇಷ್ಠ. ಈ ರೀತಿ ಮಾಡಿಕೊಡಿ ನೀವು ಬ್ರಹ್ಮಚಾರಿಣಿ ದೇವಿ ಆರಾಧನೆಯನ್ನು. ನೀವು ಆರಾಧನೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಿಮ್ಮನೆ ಮಧ್ಯ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಮಾಡಿ ನೋಡಿ, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ನೀವು ಅದೇ ರೀತಿ ಮಾಮೂಲಾಗಿ ನೀವು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ನೀವು ಲಲಿತ ಸಹಸ್ರನಾಮ ಓದ್ಬೋದು. ನಿಮ್ಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಲಲಿತ ಸಹಸ್ರನಾಮ ನೀವು ಬೆಳಗ್ಗೆ ಸಂಜೆ ಓದೋದ್ರಿಂದ ನಿಮ್ಮ ಆತ್ಮಶಕ್ತಿ ಜಾಗೃತವಾಗುತ್ತೆ ಮತ್ತು ದೇವಿಯ ಕೃಪೆ ನಮ್ಮೆಲ್ಲರ ಮೇಲಿರುತ್ತೆ. ಲಲಿತ ಸಹಸ್ರನಾಮಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ನೀವು ಲಲಿತ ಅಷ್ಟೋತ್ತರನೂ ಹೇಳ್ಕೊಳ್ಬೋದು. ಮತ್ತು ಕುಂಕುಮಾರ್ಚನೆ, ಹೂವರ್ಚನೆ, ದೇವಿನ ನಾವು ಎಷ್ಟೆಷ್ಟು ಕೊಂಡಾಡಿ ನಾವು ದೇವಿನ ಆರಾಧನೆ ಮಾಡ್ತೀವೋ ಅಷ್ಟಷ್ಟು ನಮಗೆ ಲಕ್ಷ್ಮಿ ಪ್ರಾಪ್ತವಾಗ್ತಾಳೆ. ಸ್ಥಿರ ಲಕ್ಷ್ಮಿಯ ನಮ್ಮ ಮನೇಲಿ ನೆಲೆಸ್ತಾರೆ. ನೀವು ಈ ನವರಾತ್ರಿನ ನವರಾತ್ರಿ ತುಂಬ ವಿಶೇಷವಾಗಿ ನಮಗೆ ಸಿಗ್ತಾ ಇದೆ. ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಮೂರು ದಿನ ಐದು ದಿನ ಮಾಡ್ಕೊಳ್ಬೋದು. ನೀವು ಒಂಬತ್ತು ದಿನವೂ ಮಾಡಲಿಕ್ಕಾಗಿಲ್ಲ ಅಂದರೆ ಈ ರೀತಿ ಮಾಡಿ ನಿಮಗೆಲ್ಲರಿಗೂ ಲಕ್ಷ್ಮಿಯ ಆಶೀರ್ವಾದ ಮತ್ತು ದೇವಿಯ ಆಶೀರ್ವಾದ ಸದಾ ಇರಲಿ ಅಂತ ದೇವಿಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ. ನವರಾತ್ರಿಯ ಎರಡನೇ ದಿನವನ್ನು ನೀವು ನೆಮ್ಮದಿ ಮತ್ತು ಸುಖ ಶಾಂತಿ ಎಲ್ಲ ಸಿಗಲಿ ನಿಮ್ಮ ಕುಟುಂಬಕ್ಕೆ, ಎಲ್ಲ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.